ಇಲ್ದಿರ ಗ್ರೂಪ್ ಡಿಗಳು ಮಾಡಿದ್ದಾರೆ.
எங்களை ಹತ್ರ ಸರ್
Contract group D.
Sir எங்களுக்கு எப்படி ಹತ್ರ
சீட்டு வாங்குறதுக்கு நின்னுக்கிறோம் சார்.
எவ் எவ்வளோ நேரத்தில் நின்னுக்கிறீங்கம்மா?
நான் வந்து ஒரு ஒரு ஹவர் மேலே ஆயிடுச்சு, இன்னும் சீட்டே கொடுக்கல. அங்கே போனாக்கா அங்கேருந்து இங்கே வான்றாங்க, இங்கே வந்தாக்கா அங்கே போன்றாங்க. ஸ்கின் டாக்டர் எங்கிறாங்க எங்களுக்கு தெரியாது, போய் உள்ளே போய் கேளுங்கன்றாங்க. உள்ளே போய் கேட்டால் யாருமே இல்லை சொல்கிறதுக்கு பதில். நாங்கள் வெயிட் பண்ணிட்டு தான் சார் இருக்கோம்.
இங்கே போ அங்கே போனா ஒரு இடத்துல இது பண்ணா தானே. இவ்வளோ பேர் இவ்வளோ நின்றுக்கிறாங்க, எவ்வளோ எமர்ஜென்சி இருக்கிறவங்க கூட இருக்கிறாங்க இங்கே. ஆ நம்ம என்ன பண்ணுறது சொல்லுங்க? இங்கே போன்றாங்க, ஒருத்தர் சீட்டு வாங்கினா அங்கே போன்றாங்க, இந்த டாக்டர் அங்கே இருக்கிறாருன்றாங்க, இந்த டாக்டர் இந்த பக்கம் இருக்கிறாருன்றாங்க. டாக்டருங்கிட்ட கூட காலியாகுது, சீட்டு கொடுக்குற இடத்துல தான் ரஷ் ஆகுது. டாக்டர் ரூம் ஃப்ரீ ஆகுது, சீட்டு கொடுக்கறதுக்கு இவ்வளோ லேட் ஆகுது.
இப்போ இங்கே பார்த்தீங்கன்னா நம்ம கவர்மெண்ட் ஹாஸ்பிட்டலில் இந்த கம்ப்யூட்டர் ஆப்ரேட்டர்ஸ் இருக்காங்க, சீட் கொடுக்குறவங்க. அவங்களெல்லாம் வந்து சடனாக வேலையில் நிறுத்திட்டாங்க. இதனால் வந்து பார்த்தீங்கன்னா பின்னாடி பாருங்கள், ரெண்டு மணி நேரமாக நிற்கிறாங்க ஜனங்க. சீட்டு கொடுக்க ஆள் இல்லை. பேஷண்ட்டுங்க இவ்வளோ நேரமாக காத்துட்டு இருந்தால் எப்படி? உடனடியாக அவங்கள வேலையில் எடுக்கணும்னு சொல்லிட்டு கேட்டுக்கிறாங்க.
ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಜಾಯ್ನ್ ಆಗಿದ್ದೀವಿ ಇಲ್ಲಿ. ಮೂರು ಹಾಸ್ಪಿಟ್ಲಿಗೆ ಡೇಟಾ ಎಂಟ್ರಿ ಆಪ್ರೇಟರ್ ಆಗಿ ನಮ್ಮನ್ನು ನೇಮಕ ಮಾಡಿಕೊಂಡ್ರು ಎರಡು ಸಾವಿರದ ಹದಿನೇಳು ಆಗಸ್ಟಲ್ಲಿ.
ಏನಾಗಿ?
ಇದುವರೆಗೂ ನಾವು ಇಲ್ಲೇ ಕರ್ತವ್ಯ ನಿರ್ವಹಿಸ್ಕೊಂಡು ಬರ್ತಿದ್ವಿ. ಮೂರು ಹಾಸ್ಪಿಟ್ಲ್ ಇದೆ ನಮ್ಮ ಇಲ್ಲಿ ಕೆ ಜಿ ಎಫ್ ತಾಲೂಕಲ್ಲಿ. ಒಂದು women and child, general hospital, E D hospital. ಮೂರು ಹಾಸ್ಪಿಟ್ಲ್ಗೆ ಸೇರಿ ಐದು ಜನನ ಡೇಟಾ ಎಂಟ್ರಿ ಆಪ್ರೇಟರ್ ಆಗಿ ನೇಮಕ ಮಾಡ್ಕೊಂಡಿದ್ರು ನಮ್ಮನ್ನು ಈ ಹಾಸ್ಪಿಟ್ಲ್ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು.
ಈ ಹಾಸ್ಪಿಟಲ್ ಪ್ರಾಜೆಕ್ಟಲ್ಲಿ
ಈಗ ಏನು ಮಾಡಿದ್ದಾರೆ ಅಂದರೆ, ಮೊನ್ನೆ ಮೂವತ್ತನೇ ತಾರೀಕಿಗೆ ಏಕಾಏಕಿಯಾಗಿ ಲೆಟರ್ ಕೊಟ್ಟಿದ್ದಾರೆ, ಐದು ಜನ ಡಿ ಒಸ್ನ ರಿಲೀವ್ ಮಾಡಿಬಿಟ್ಟು ಒಬ್ಬರನ್ನ ತಗೊಳ್ಳಿ ಯಾರನ್ನಾದರೂ ಅಂತ ಹೇಳ್ಬಿಟ್ಟು.
ಲೆಟ್ರು ಕೊಟ್ಟಿಲ್ಲ, ಸೈನ್ಡ್ ಕಾಪಿನೂ ಬಂದಿಲ್ಲ, ಟೈಪಿಂಗ್ ಮೇಲಲ್ಲಿ ಬಂದಿದೆ.
ಮೇಲ್ ಮೇಲ್ ಮುಖಾಂತರ
ಐದು ಜನದಲ್ಲಿ ಒಬ್ಬರು ತಗೊಳ್ಬೇಕು ಹೇಳ್ತಾರೆ ಗೌರ್ಮೆಂಟ್
ತಗೋಬೇಕಂತ
ಒಬ್ಬರನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ, ನಾಲ್ಕು ಜನ
ಒಬ್ಬನು ನಾಲ್ಕು ಜನ.
deputy director, E hospital deputy director ಅವರು ಐದು ಜನದಲ್ಲಿ ಐದು ಜನದ ಐದು ಜನದಲ್ಲಿ ಒಬ್ಬರನ್ನ ಇಟ್ಕೊಳ್ರಿ, ನಾಲ್ಕು ಜನ ತೆಗೆದು ಬಿಡ್ರಿ
ಬಿಟ್ಬಿಡಿ ಅಂತ ಹೇಳಿದ್ದಾರೆ.
ಡೆಪ್ಯೂಟಿ ಡೈರೆಕ್ಟರ್ ಯಾರಪ್ಪ, ಹೆಸರು ಏನು?
ತೆಗೆದು ಬಿಡ್ರಿ ಅಂತ ಹೇಳಿಲ್ಲ. ಅಂಡರ್ ಬೇರೆ ಸ್ಕೀಮಲ್ಲಿ ತಗೊಳ್ಳಿ ಅಂತ ಹೇಳಿರೋದು.
ಹರ್ಷಗುಪ್ತ ಕಮಿಷನರ್.
ಈಗ ಬೇರೆ ಸ್ಕೀಮಲ್ಲಿ ತಗೊಳ್ಳೋಕ್ಕೆ ನಮ್ಮ ನಮ್ಮಲ್ಲೇ ಕೇಳಿದ್ರೆ ಬೇರೆ ಸ್ಕೀಮ್ ತಗೊಳ್ಳೋಕ್ಕೆ ಗೈಡ್ಲೈನ್ಸ್ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ.
ಹರ್ಷಗುಪ್ತ ಸ್ಟೇಟ್ ಕಮಿಷನರಾ?
ಸೊ ಇದಕ್ಕೆ ನೀವೇ ಎಲ್ಲ ಮಾಡಿ ಗೈಡ್ಲೈನ್ಸ್, ಸರ್ಕಾರನೇ ಗೈಡ್ಲೈನ್ಸ್ ಹೊರಡಿಸ್ಬಿಟ್ಟು ಆ ನಾಲ್ಕು ಜನನ ಸರ್ಕಾರದಿಂದನೇ ಗೈಡ್ಲೈನ್ಸ್ ಕೊಟ್ಬಿಟ್ಟು ಇದು ಇದು ಮುಖಾಂತರ.
ಏಕಾಏಕಿಯಾಗಿ ತೆಗೆದುಬಿಟ್ರೆ ನಮ್ಮ ಫ್ಯಾಮ್ಲಿಗಳು ಏನಾಗಬೇಕು? ಬಿ ಎಲ್ಲ ಬೀದಿ ಪಾಲಾಗ್ತಿದೆ ನಮಗೆ, ಅನ್ಯಾಯ ಆಗ್ತಿದೆ ನಮಗೆ. ಹೊಟ್ಟೆಪಾಡು ಇದ್ರ ಮೇಲೆ ನಾವು ಡಿಪೆಂಡ್ ಆಗಿಬಿಟ್ಟು ಜೀವನ ನಡ್ಸ್ಕೊತಾ ಇದ್ವಿ. ಬೇರೆ ಕಡೆಯಿಂದ ಬಂದುಬಿಟ್ಟು ಇಲ್ಲೇ ನಾವು ನೆಲವರ್ಸೆ ಆಗ್ಬಿಟ್ಟು ಬಂದ್ಬಿಟ್ಟು ಈ ಕಡೆ ಸೆಟ್ಲ್ ಆಗಿಬಿಟ್ಟಿದ್ವಿ. ಈಗ ನಮ್ಗೆ ಏಜ್ ಲಿಮಿಟು ದಾಟ್ಬಿಟ್ಟಿದೆ. ಬೇರೆ ಕಡೆ ಕಂಪ್ನಿಗೆ ಹೋಗ್ಬೇಕಂತ ಹೇಳಿದ್ರು ಏಜ್ ಕೇಳ್ತಾರೆ, ಏನಪ್ಪ ನೀನು ಏಜು ಎಷ್ಟಾಗಿದೆ, ಮೂವತ್ತು ದಾಟಿದ್ರೆ ಯಾವ ಯಾವ ಕಂಪ್ನಿ ಆಗಲಿ ಅಕ್ಸೆಪ್ಟ್ ಮಾಡಲ್ಲ, ನಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಏಕಾಏಕಿಯಾಗಿ ಬೀದಿಗೆ ಬಿಟ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು?
ಇದರಿಂದ ನಮಗೆ ಇದಕ್ಕೆ ನಮ್ಮ ನಿಮ್ಮ ಸಹಾಯ ಬೇಕಿದೆ. ದಯವಿಟ್ಟು ಗ- ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದರೆ, ನಮ್ಮನ್ನ ಯಾರನ್ನೂ ತೆಗಿಬೇಡಿ. ಏನು ಕೊಟ್ಟಿದೆ ಅದೇ ಇದರಲ್ಲಿ ಮುಂದುವರಿಸಿ ನಮ್ಮನ್ನು. ಇಲ್ಲ ಬೇರೆ ಯಾವುದಾದ್ರು ಆಲ್ಟರ್ನೇಟ್ ಮಾಡಿ ಕಾಂಟ್ರಾಕ್ಟ್ ಬೇಸಲ್ಲಿ ಗ್ರೂಪ್ ಡಿ ಇದರಲ್ಲಿ ಯಾವುದ್ರಲ್ಲಾದರೂ ಹಾಕಿ ನಮ್ಮ ಜೀವನದ ಮೇಲೆ ಹೊಟ್ಟೆ ಪಾಡು ಹೊಡಿದಿರ ನಮ್ಮ ಮುಂದುವರಿಸ್ಬೇಕಂತ ಕೋರ್ಕೊಳ್ತೀನಿ.
ಇದ್ರ ನಂಬ್ಕೊಂಡೆ ನಾವಿದ್ದೀವಿ. ನೆಕ್ಸ್ಟು.
ನಮ್ಮ ಡಿ ಎಚ್ ಓಗೆ ನನ್ನ ಕಡೆಯಿಂದ ಕ್ವಶನ್ ಆಗ್ತಾ ಇದೀವಿ. ಯಾಕಂದರೆ ಪಾಪ ಒಂದು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಐದು ಜನ ಸ್ಟಾಪ್ ಆಗಿದ್ದಾರೆ. ಐದು ಜನ ಸ್ಟಾಪ್ ಆಗಿದ್ರ ಮೇಲೆ ಡಾಟಾ ಎಂಟ್ರಿ ಹತ್ರ ಇವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಟೂ ತೌಸಂಡ್ ಸೆವೆಂಟೀನ್ದ ಕೊಟ್ಟಿದ್ದಾರೆ. ಒಂದು ಆಲ್ಟರ್ನೇಟ್ ಬೇಕು. ನೀವು ಗೌರ್ಮೆಂಟ್ ಸ್ಟಾಪ್ ಮಾಡ್ತೀರಾ ಬಿಟ್ಟರೆ ನಿಮ್ಮ ಮೇಲೆ ಡಿಪೆಂಡ್ ಆಗೋದು. ಒಂದು ಆಲ್ಟರ್ನೇಟ್, ಯಾಕಂದರೆ ಅವ್ರ ಫ್ಯಾಮ್ಲಿ ಇಲ್ಲಿಂದ two thousand seventeen to eight years nine years ಕೆಲಸ ಮಾಡ್ತಾ ಇದ್ದಾರೆ. ಒಂದು ಆಲ್ಟರ್ನೇಟ್ ಕೊಡಿ ಅವ್ರಿಗೆ. ಇಲ್ಲಿಂದ ಡಾಟಾ ಎಂಟ್ರಿ ತೆಗೆದುಬಿಟ್ರ ಮೇಲೆ ಎಷ್ಟೋ ಪ- ಜಾಗ ಇರುತ್ತೆ ಅಲ್ಲಿ ಅಲ್ಲಿ ಕೆಲಸ ಕೊಡೋಕ್ಕೆ. ಅದು ಮಾಡಬೇಕು. ಶ್ರೀನಿವಾಸು ಹೆಲ್ತ್ ಡೈರೆಕ್ಟರ್ ಹರ್ಷದ್ ಗುಪ್ತಾ ಮಾಡಬೇಕು. ಇದು ಬಿಟ್ಟರೆ ಇಮ್ಮಿಡಿಯೇಟಾಗಿ ಸಾವಿರದ ನೂರು ಜನ ತೆಗೆದು ಹಾಕಿಬಿಟ್ಟಿದ್ದೀರಾ. ಓಕೆ, ಇಮ್ಮಿಡಿಯೇಟಾಗಿ ತೆಗೆದು ಹಾಕಿಬಿಟ್ರೆ ಅವ್ರ ಫ್ಯಾಮ್ಲಿ ಏನಾಗ್ಬೋದು, ಅವ್ರ ಹೊಟ್ಟೆಪಾಡು ಏನಾಗ್ಬೋದು? ಇಲ್ಲಿ ಒಂದು ಪಾಪ ಲೇಡೀಸ್ ಇದ್ದಾರೆ, ಅಳ್ತಾರೆ ಅವರು. ಯಾಕೆ ಹಿಂಗೆಲ್ಲ ಮಾಡಿದರೆ ಯಾವ ಥರ ನ್ಯಾಯ ಇದೆ? ಇದು ಹ್ಯೂಮನ್ ರೈಟ್ಸ್ ವೈಲೇಷನ್ ಇಲ್ಲ ಅದು. ಒಬ್ಬನು ತೆಗೆಯುವುದೇ hundred percent human rights violation. ಅವನಿಗೆ ಇಂಟಿಮೇಷನ್ ಇಲ್ಲ, ಏನಿಲ್ಲ. ಇಮ್ಮಿಡಿಯೇಟಾಗಿ ಏಕ್ದಮ್ ಹಂಗೆ ತೆಗಿತೀರಾ ನೀವು. ಇಪ್ಪತ್ತನೇ ತಾರೀಕು ಆರ್ಡರ್ ಮಾಡ್ತೀರಾ. ಅದರಲ್ಲಿ ನೋಡಿ, ಅದರಲ್ಲಿ ಒಂದು ಪಾಲಿಸಿ, ನಾಲ್ಕು ಜ ಐದು ಜನದಲ್ಲಿ ಒಬ್ಬನಿಗೆ ಕೆಲಸ ಕೊಡ್ತೀನಿ ಹೇಳ್ತೀರಾ, ನಾಲ್ಕು ಜನ ಏನಾಗೋದು? ಮೂವತ್ತನೇ ತಾರೀಕು ಆರ್ಡರ್ ಮಾಡಿದ್ದೀರಾ,
ಇದು ನೈಟ್ ಒಂಬತ್ತುವರೆ ಇದು.
ಅದು ಮಿಡ್ ನೈಟ್ ಒಂಬತ್ತು ಗಂಟೆಗೆ ಆರ್ಡರ್ ಆಗಿದೆ. ಇಲ್ಲಿ ಶ್ರೀನಿವಾಸ ಇದ್ದಾರೆ ಡಿ ಎಚ್ ಒ. ಇಲ್ಲಿ ಎಷ್ಟೆಷ್ಟು ಅನ್ಯಾಯ ಆಗ್ತದೆ ಡಿಸ್ಟಿಕಲ್ಲಿ, ಅದೆಲ್ಲ ಅವ್ರಿಗೆ ಗೊತ್ತು ಅವ್ರಿಗೆ. ಇದು ಎಲ್ಲ ಕಡೆ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಇದು ಆಲ್ಟರ್ನೇಟ್ ಕೊಡಿ ಇವ್ರಿಗೆ. ಇಲ್ಲಿ ಜನ ನೋಡಿ, ಡಾಟಾ ಎಂಟ್ರಿ ಆಗಿಲ್ಲ. ಎರಡು ಎರಡು ಅವರಿಂದ ಇಲ್ಲಿ ಕಾಯ್ತಾ ಇದ್ದಾರೆ ಜನ. ಡಾಟಾ ಎಂಟ್ರಿಗೆ ಎರಡು ಅವರಿಂದ ಪಾಪ ಜನ ಆ, ಇದು ಕೊಡೋಕ್ಕೆ, ಆ ಚೀಟಿ ತಗೊಳಕ್ಕೆ ಮೂರು ಅವರ್ ಆಗುತ್ತೆ. ಇದೆಲ್ಲ ಮಾಡ್ತಾ ಇರೋದು ನ್ಯಾಯ ಅಲ್ಲ. ಪಾಪ ನನಗೆ ಇವರು ಕರ್ಸಿದ್ದಾರೆ, ಸರ್ ಹಿಂಗೆ ಅನ್ಯಾಯ ಆಗ್ತಾ ಇದೆ ನಮ್ಮ ಜನ. ಅದು ಹಂಡ್ರೆಡ್ ಒನ್ ಪರ್ಸೆಂಟ್ ನನ್ನ ಕಡೆಯಿಂದ ಕ್ವಶನ್ ರೇಸ್ ಮಾಡಲೇ ಮಾಡ್ತೀವಿ. ಡಿ ಎಚ್ ಒ ಶ್ರೀನಿವಾಸ್ ಕಡೆಯಿಂದ ಇವರು ಇವರು ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಆಲ್ಟರ್ನೇಟಿವ್ ಎಷ್ಟೋ ಕಾಂಟ್ರಾಕ್ಟ್ ಇಲ್ಲಿ ಕೊಟ್ಟಿದ್ದಾರೆ ಜನರಲ್ ಹಾಸ್ಪಿಟ್ಲಲ್ಲಿ. ಒಂದು ಎಪ್ಪತ್ತು ಜನ ಮೇಲೆ ಕೆಲಸ ಮಾಡ್ತಾರೆ. ಎಪ್ಪತ್ತೈದು ಮಾಡ್ಕೊಳ್ಳಿ, ಐದು ಜನ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಒಳ್ಳೇದಲ್ಲ ಅದು. ನನ್ನ ಮುಖಾಂತರ ಕೇಳ್ತಾ ಇದ್ದೀವಿ, ಇಬ್ಬರು ಹೊಟ್ಟೆ ಹೊಡೆಯಕ್ಕೆ ಹೋಗ್ಬೇಡ. ಪಾಪ ಅವ್ರ ಫ್ಯಾಮ್ಲಿ ಇದೆ, ಏನೋ ಸ್ಯಾಲ್ರಿ ತಗೊಳ್ತಾ ಇದ್ದಾರೆ, ಫ್ಯಾಮ್ಲಿ ಬದುಕ್ತಾ ಇದ್ದಾರೆ, ಅದು ಹಂಗೆ ಕಂಟಿನ್ಯೂ ಮಾಡಬೇಕು. ನನ್ನ ಮುಖಾಂತರ ಕೇಳ್ತಾ ಇದ್ದೀವಿ. ಹರ್ಷ ಗುಪ್ತಾ ಸ್ಟೇಟ್ ಹೆಲ್ತ್ ಕಮಿಷನರು, ಬೇಕಂದ್ರೆ ನಾನು ಮಾತಾಡ್ತೀನಿ. ಆಲ್ಟರ್ನೇಟ್ ಕೊಡಿ. ಇಲ್ಲಿ ಏಯ್ಟಿ ಫೈವ್ ಜನ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತಾರೆ, ಐದು ಜನ ಸೇರಿಸ್ಕೊಳ್ಳಿ, ಸೇರಿಸ್ಕೊಂಡು ಮಾಡಿ. ಒಬ್ಬರದ್ದು ನಿಮಗೆ ಕೆಲಸ ಕೊಡ್ತೀನಿ ಹೇಳ್ತೀರಲ್ಲ, ಅದು ಒಬ್ಬರಲ್ಲ, ಅವ್ರು ನಾಲ್ಕು ಜನ ಎಕ್ಸ್ಟ್ರಾ ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡು ಮಾಡಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ. ಸರ್ ನಮಸ್ತೆ ಅರುಣ್ ಸರ್.
ಸರ್, ನನ್ನ ಹೆಸರು ಡಾಕ್ಟರ್ ಎಲ್ ಬಾಬುನು, ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಚೇರ್ಮನ್ ಡೆಲ್ಲಿ. ಸರ್, ಏನಿಲ್ಲ ಪಾಪ ಇಲ್ಲಿ ಕೆ ಜಿ ಎಫ್ ಇಂದ ನಾವು ಏನಕ್ಕೋ ಬಂದಿದ್ದೀವಿ. ನಮ್ಮ ಮನೆ ಇರೋದು ಕೆ ಜಿ ಎಫ್. ಇಲ್ಲಿ ಒಂದು ಐದು ಜನ ಡಾಟಾ ಎಂಟ್ರಿಗಳು ತೆಗೆದಾಕ್ಬಿಟ್ಟಿದ್ದಾರೆ. ಇಲ್ಲಿ ಇಡೀ ಕರ್ನಾಟಕದಲ್ಲಿ ತೆಗೆದಾಕಿದ್ದಾರೆ. ಅವ್ರಿಗೆ ಆಲ್ಟರ್ನೇಟ್ ಏನಿಲ್ಲ ಸರ್, ಆಲ್ಟರ್ನೇಟ್ ಏನಿಲ್ಲ sir. Sir, K G F general hospital ನಾನು ವಿಸಿಟ್ ಬಂದಿದ್ದೀನಿ ನನ್ನ ಮನೆಯಿಂದ. ಮನೆ ಇರೋದು ಕೆ ಜಿ ಎಫ್ ಅಲ್ಲಿ, ನನ್ನ ಆಫೀಸ್ ಇರೋದು ಡೆಲ್ಲಿ ಸಂಘವಿಹಾರ. ಇಲ್ಲಿ ಕೆ ಜಿ ಎಫ್ಗೆ ಬಂದಿದ್ದೀವಿ. ಕೆ ಜಿ ಎಫ್ ಬಂದ್ರ ಮೇಲೆ ಇಲ್ಲಿ ಐದು ಜನ ಪಾಪ ಅಳುತ್ತಾರೆ. ಅಲ್ಲಿ data entry more than two two thousand ಸೆವೆಂಟೀನ ಕೆಲಸ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲಿ ತೆಗೆದಾಕಿದ್ದಾರೆ, ಒಪ್ಕೊಳ್ತೀವಿ, ಇಲ್ಲನೇ ಇಲ್ಲ ಹೇಳಿದ್ದಾರೆ. ಡಿ ಎಚ್ ಒ ಕೂಡ ಹೇಳಿದ್ದಾರೆ. ಸರ್, ದಯವಿಟ್ಟು ಅರುಣ್ ಸರ್ ಹತ್ರ ಮಾತಾಡಿ, ಇಲ್ಲ ಹರ್ಷ ಗುಪ್ತಾ ಪ್ರಿನ್ಸಿಪಾಲ್ ಸರ್ ಹತ್ರ ಮಾತಾಡಿ ಹೇಳ್ತಾರೆ. ಸರ್, ಇವ್ರಿಗೆ ಆಲ್ಟರ್ನೇಟ್ ಏನಿಲ್ಲ.
ಆಲ್ಟರ್ನೇಟ್ ಅಲ್ಲಿ ಬೇಕಾದ್ರೆ ಅವರು ಕಂಟಿನ್ಯೂ ಮಾಡ್ಬೋದು.
ಹಾಂ
ಹಾಸ್ಪಿಟಲ್ ಅಮೌಂಟ್ ಇದ್ರೆ A B R K Ayushman Bharat Atal ಅಂತ ಇರುತ್ತೆ.
ಹಾಂ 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 ಹಾಂ
ಅದ್ರದ್ದು ಅದ್ರದ್ದು ಹಾಸ್ಪಿಟಲ್ ಅರ್ನಿಂಗ್ಸ್ ಇರುತ್ತೆ, ಅದು ಅದ್ರೊಳಗಡೆ ಅವ್ರು ಉಳಿಸ್ಕೋಬೇಕು.
ಹಾಂ ಇದು ಹಾಸ್ಪಿಟಲ್ ಎರ್ನಿಂಗ್ ಇರುತ್ತೆ ಸರ್, ಆಯುಷ್ಮಾನ್ ಭಾರತ್ ಮಾಡ್ಬೋದು. ಇಲ್ಲಿ ಇಲ್ಲಿ ರೈಟಿಂಗಲ್ಲಿ ಆರ್ಡ್ರ್ ಕೇಳ್ತಾರೆ.
ಆರ್ಡರ್ ಕಾಪಿ ಬೇಕಾದ್ರೆ
ಡಿ ಎಚ್ ಒ ಇಲ್ಲಿ ಇದ್ದಾರೆ ಎಲ್ಲ, ಡಿ ಎಚ್ ಒ ಆರ್ಡ್ರ್ ಕೇಳ್ತಾರೆ.
ಗೈಡ್ಲೈನ್ಸ್
ಇಲ್ಲಿರೋರು ಮ್ಯಾನೇಜ್ಮೆಂಟ್ ಆರ್ಡ್ರ್ ಕೇಳ್ತಾರೆ.
ಅದ್ರೊಳಗಡೆ ಲೆಟ್ರಲ್ಲಿ ಬರ್ದಿದ್ದಿರ್ಬೋದು, ಲೆಟರ್ ಕಳ್ಸಿದ್ದಿರ್ಲಿಲ್ಲ.
ಆ ಲೆಟ್ರ್ ಲೆಟ್ರಲ್ಲಿ ಇದೆ ಸರ್.
ತಗೋಬೋದಂತೇಳಿ ಗೈಡ್ಲೈನ್ಸ್ ಬೇಕಲ್ಲ.
ಈ ಗೈಡ್ಲೈನ್ಸ್ ಇವರು ಇಲ್ಲ ಹೇಳ್ತಾರೆ ಸರ್.
ಗೈಡ್ಲೈನ್ಸ್.
ಗೈಡ್ಲೈನ್ಸ್ ನಿಮ್ಮ ಹತ್ರ ಶ್ರೀಧರ್ ಅವರೇ ಗೈಡ್ಲೈನ್ಸ್ ಸಾರ್ ಕಳ್ಸಿದ್ರೆ ಹೇಳ್ತಾರಲ್ಲ, ನಾ ಇಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ. ಗೈಡ್ಲೈನ್ಸ್ ಕಳ್ಸಿದ್ದಾರೆ. ಅಲ್ಲಿ ಆಯುಷ್ಮಾನ್ ಒಂದು ಇರುತ್ತಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇದು, ಅದರಿಂದ ಅವರು ಜಾಯಿನ್ ಮಾಡ್ಕೊಳ್ಬೋದು ಸಾರ್ ಹೇಳ್ತಾರೆ. Sir is deputy director.
ಇದೆ, ಆ ಥರ ಇದೆ, ಆರ್ಡರ್ ಬಂದಿದೆ.
ಆರ್ಡರ್ ಬಂದಿದ್ದಲ್ಲ, ಅವ್ರು ಏನು ಆಲ್ಟರ್ನೇಟ್ ಮಾಡಬೇಕಲ್ಲ. ಬಡವರು ಹೊಟ್ಟೆಪಾಡು ಏನಾಗೋದು ಅವ್ರದ್ದು ಕೆಲಸ, ಹೊಟ್ಟೆಪಾಡು ಅವ್ರ ಕೆಲಸಕ್ಕೆ ಹೋಗ್ಬೇಕಲ್ಲ.
ಅಲ್ಲಲ್ಲ, ಅವರು ಕಂಟಿನ್ಯೂ ಮಾಡ್ಬೋದು ಅದ್ರೊಳಗಡೆ.
ಸರಿ ಸರ್, ಹಂಗಂದ್ರೆ ಇವರು ಸಮಸ್ಯೆ ಆಗ್ತಾರೋ ಲೋಕಲಲ್ಲಿ.
ಮತ್ತು ಹಂಗಾದ್ರೆ ಸಮಸ್ಯೆ ಆಗ್ತಾ ಇರೋದು ಲೋಕಲಲ್ಲಿ, ಇಲ್ಲೇ
ಇಲ್ಲಿ ಇಲ್ಲಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರೆ ಸರ್, ಇವರೆಲ್ಲ ಆಚೆ ಕಡೆ ಕಲ್ಸ್ಬಿಟ್ಟು ಪಾಪ ಅವ್ರ ಹೆಣ್ಮಗಳು ಆಯ್ತಲ್ಲ ಸರ್ ಹಿಂಗೆ ಇಲ್ಲಿ ಪಾಪ ಎದುರುಗಡೆ ಇದ್ದಾರೆ, ಅವ್ರಿಗೆ ಫ್ಯಾಮಿಲಿ ಇದೆ ಐತೆ ನಂಬ್ಕೊಂಡು ಬಂದ್ಬಿಟ್ಟಿದ್ದಾರೆ ಸರ್. ಸರ್ ದಯವಿಟ್ಟು ಒಂದು ರಿಕ್ವೆಸ್ಟ್, ಯಾಕಂದ್ರೆ ನೀವು ಒಂದು ಏನಾದರೂ ಒಂದು ಇವ್ರಿಗೆ ಆರ್ಡರ್ ಮಾಡಿಬಿಟ್ಟಿದ್ರೆ ಒಳ್ಳೇದಾಗುತ್ತೆ ಸರ್.
ಆರ್ಡರ್ಸ್ ಮಾಡಿರ್ತಾರೆ.
ಇಲ್ಲಿ ಎರಡು ಜನ ಇದ್ದಾರೆ, ಅಲ್ಲಿ ಸುಬ್ರಹ್ಮಣ್ಯ ಹೊಸ ಜಾಯಿನ್ ಆಗಿದೆ.
ಅಣ್ಣ ಸರ್, ಏನು ಸರ್
ನಿಮ್ಮ ಕಡೆಯಿಂದ ಒಳ್ಳೆ ರೀತಿಯಲ್ಲಿ ಆರ್ಡರ್ ಆಗಿದೆ, ಪಾಪ ಅವ್ರಿಗೆಲ್ಲ ಏನೋ ಪ್ರಾಬ್ಲಮ್ ಆಗಲ್ಲ ಹತ್ರ ಮಾಡಿದ್ರೆ. ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು ಡಿ ಎಸ್ ಏನೋ ಇದು ಎಲ್ಲಿ ಹೋಗಿದ್ದಾರೆ ಅವರು. ಇಲ್ಲಿ ಬಂದು ಮೇಯ್ನ್ ಇಲ್ಲಿ ಲಾಂಗ್ ಸ್ಟ್ಯಾಂಡಿಂಗ್ ಸರ್ವಿಸ್ ರಿಮೂವ್ ಮಾಡ್ಬೇಕು sir.
ಆಫೀಸಲ್ಲಿ.
First of all totally long standing ಇದ್ದಾರೆ ನೋಡಿ. ಇಲ್ಲಿ ಜನರಲ್ ಹಾಸ್ಪಿಟಲಲ್ಲಿ ಒಂದು ಕಾನೂನು ರೀತಿಯಲ್ಲಿ ಒಬ್ರು ಮೂರು ವರ್ಷ ಇರಬೇಕು, ಇಲ್ಲಿ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಇರೋದ್ರೆ ಇಮ್ಮಿಡಿಯೇಟ್ ಇಲ್ಲಿಂದ ರಿಮೂವ್ ಮಾಡಿಬಿಟ್ರೆ ಈ ಥರ ಇಶ್ಯೂಗಳು ಬರಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಹಂಗೆ ಆಗ್ತಾ ಇರೋದು ಇದು. ಯಾಕಂದ್ರೆ ನಾನು ನಾನು ಯಾವತ್ತೂ ಜನರಲ್ ಹಾಸ್ಪಿಟಲ್ ಬಂದಿಲ್ಲ. ಇದು ಪಾಪ ಈ ಮಕ್ಕಳು ಅಳುತ್ತಾರೆ, ನಾನು ಬಂದಿರೋದು ಸರ್. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನನ್ನ ಹೆಸರು doctor L Babu, international chairman ಆಗಿದ್ದೀನಿ. ನೀವು ವೆಬ್ಸೈಟಲ್ಲಿ ನಾನು ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ದಯವಿಟ್ಟು ಸರ್ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಪಾಪ ಇವ್ರಿಗೆ ಒಂದು ಕೆಲಸ ನೀವು ಕೊಟ್ಬಿಟ್ಟಿದ್ದೀರಾ, ಇವ್ರಿಗೆ ಒಂದು ಲೆಟ್ರ್ ಕಳಿಸ್ಬಿಡಿ ಸರ್. ಇಲ್ಲಿ ಏನು ಮಾಡ್ತಾರೆ ಸರ್, ಲಾಂಗ್ ಸ್ಟ್ಯಾಂಡಿಂಗ್ ಇಲ್ಲಿಯೇ ದುಡ್ಡು ತಗೊಂಡು ಇಲ್ಲಿಯೇ ರೊಟೇಷನ್ ಮಾಡ್ಕೊಂಡು ಕೆ ಜಿ ಎಫ್ ಅಲ್ಲಿ ಕೂತ್ಕೊಳ್ತಾರೆ. Through in outside Bihar, Bidar, Bijapur, Bagalkote ಅಲ್ಲಿ ಹೋಗ್ಬಿಟ್ಟು ಬರಲಿ. ಇಲ್ಲಿ ಇಲ್ಲಿ ಯಾಕೆ ಸರ್ ಇರಬೇಕು?